ಪುನರ್ ರಚನೆ ಚರ್ಚೆ ಈಗ ಅಪ್ರಸ್ತುತ ಆಗ್ತಕ್ಕಂಥದ್ದು ಬಿಹಾರದ ಎಲೆಕ್ಷನ್ ಕಳಿವೆ ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ಬಿಹಾರದ ಫಲಿತಾಂಶ ಬರ್ತದೆ ಆ ಫಲಿತಾಂಶ ಬಂದ ನಂತರ ಇವೆಲ್ಲಕ್ಕೂ ಕೂಡ ಒಂದು ಚಾಲನೆ ದೊರಕುತ್ತೆ ಸಿಹಿ ಕಹಿ ಎರಡು ಒಂದೇ ನನಗೆ ಸಿಹಿ ಸುದ್ದಿ ಸಿಕ್ಕರು ಒಂದೇ ಕಹಿ ಸುದ್ದಿ ಸಿಕ್ಕರೂ ಒಂದೇ ಅದರಿಂದ ನನಗೇನು ಅದರಿಂದ ದೊಡ್ಡ ಕಿರೀಟನೂ ಬರೋದಿಲ್ಲ ಆಮೇಲೆ ಇರೋ ಕಿರೀಟನೂ ಬಿದ್ದು ಹೋಗಲ್ಲ ಎರಡಕ್ಕೂ ಮುಂದೆ ಸಮಚಿತದಿಂದ ತೆಗೆದುಕೊಳ್ತೇವೆ ಮನೆ ಆಗ್ತದೆ ನೋಡಿ ನೋಡ್ತಾ ಇರಿ ನವಂಬರು ಬರೀ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಕ್ರಾಂತಿ ಇರ್ತಕ್ಕಂಥದ್ದಲ್ಲ ರೀ ಬಿ ಜೆ ಪಿನಲ್ಲೂ ಇದೆ ರೀ ಬಿ ಜೆ ಪಿನಲ್ಲಿ ಈಗ ವಿಜಯೇಂದ್ರ ವಿರುದ್ಧ ಎಷ್ಟು ಜನ ಇದ್ದಾರೆ ವಿಜೇಂದ್ರ ಅವರು ಬಗ್ಗೆ ಅವ್ರನ್ನ ತೆಗಿಬೇಕು ಅಂತಕ್ಕಂಥದ್ದು ಒಂದು ದೊಡ್ಡ ಗುಂಪೇ ಇದೆ ಅವರಲ್ಲೂ ಕೂಡ ಈಗ ವಿಜೇಂದ್ರ ತೆಗೆದ್ರೆ ಯಡಿಯೂರಪ್ಪ ಎಲ್ಲ ಸುಮ್ಮನೆ ಇರ್ತಾರಾ ಬಿ ಜೆ ಪಿಗೆ ಯಡಿಯೂರಪ್ಪ ಅನಿವಾರ್ಯ ಇರ್ತಾರೆ ಜೆ ಡಿ ಎಸ್ಗೆ ದೇವೇಗೌಡ ಅನಿವಾರ್ಯ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಇದು ದೇಶ ಜನಕ್ಕೆ ಗೊತ್ತಿರೋದು ನಾನು ಹೇಳೋವಂಥದ್ದಲ್ಲ ಅದರಿಂದ ಓಟು ಟ್ರಾನ್ಸ್ಫರ್ ಮಾಡತಕ್ಕಂತ ಶಕ್ತಿ ಇರೋ ಮುಖಂಡಗಳ ಬಗ್ಗೆ ತೀರ್ಮಾನ ತಗೊಳ್ಳುವಾಗ ಹೈಕಮಾಂಡ್ ಅವರು ಕೂಡ ಎಚ್ಚರ ವಹಿಸ್ಬೇಕು ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಆಗ್ತಕ್ಕಣಾಮ ಎದುರಿಸಕ್ಕೆ ತಯಾರಿ ಎಲ್ಲಿ ಯಾವ ಶಾಸಕರು ಅಭಿಪ್ರಾಯ ಬೇಕಿಲ್ಲ ಈಗ ನಾನು ಎಪ್ಪತ್ತೆರಡರಿಂದ ಮುಖ್ಯಮಂತ್ರಿಗಳ ಆಯ್ಕೆ ಯಾವ್ಯಾವ ಥರ ನಡೆದಿದೆ ಅನ್ನೋದು ಹತ್ತಿರದಿಂದ ನೋಡಿದ್ದೀನಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ್ ಅರ್ಸು ಎಮ್ ಎಲ್ ಎನೇ ಇಲ್ಲ ಅವರು ಎಮ್ ಎಲ್ ಎನೇ ಇಲ್ಲ ಅವರು ಅವರಿಗೆ ಶಾಸಕರು ಅಭಿಪ್ರಾಯ ಕೊಟ್ಟ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿ ಅವರು ಇಲ್ಲಿ ಮೀಟಿಂಗ್ ನಡೆಯುವಂಥ ಕಾಲದಲ್ಲಿ ಉಮಾಶಂಕರ್ ದೀಕ್ಷಿತ್ ಅಬ್ಸರ್ವ್ ಆಗಿ ಬಂದಿದ್ದವರು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿದ್ದರು ಅವರು ಬಂದು ಇಲ್ಲಿ ಎಲ್ಲ ಶಾಸಕರದ್ದು ಒಪಿನಿಯನ್ ತಗೊಂಡ್ರು ಆಗ ಕೆ ಎಚ್ ಪಾಟೀಲ್ರು ಸಿದ್ದೀರಪ್ಪ ಚನ್ನಬಸಪ್ಪ ಅಜಿತ್ ಸೇಠು ಗೊತ್ತಾಯ್ತಾ ಇವರೆಲ್ಲನೂ ಕೂಡ ಮುಖ್ಯಮಂತ್ರಿ ಇವರೆಲ್ಲ ಗೋರ್ಪಡೆ ಕೆ ಎಚ್ ರಘುನಾಥ ಇವರೆಲ್ಲ ಕೂಡ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ರೇಸಲ್ಲಿದ್ದಂಥ ಪ್ರಮುಖರು ಇವರೆಲ್ಲ ಇಲ್ಲಿ ಅವರು ಉಮಾಶಂಕರ್ ದೀಕ್ಷಿತ್ ಬಂದು ವಿಧಾನಸೌಧದಲ್ಲಿ ಎಲ್ಲ ಶಾಸಕರುಗಳನ್ನು ಕರೆದು ಒಬ್ಬೊಬ್ಬರನ್ನೇ ಅವ್ರದ್ದು ಅಭಿಪ್ರಾಯ ತಗೊಂಡು ಆನಂತರ ಉಮಾಶಂಕರ್ ದೀಕ್ಷಿತ್ ಇಂದಿರಾ ಗಾಂಧಿ ಅವರಿಗೆ ಅವತ್ತು ಇಂದಿರಾ ಗಾಂಧಿ ಅವರು ಎಲ್ಲಿದ್ದರು ಅಂದರೆ ಬಾಂಗ್ಲಾದೇಶದಲ್ಲಿದ್ದರು ಅಲ್ಲಿಗೆ ಅವರು ಸಂಪರ್ಕ ಮಾಡಿ ಈ ಥರ ಬಂದಿದೆ ಯಾರ್ಯಾರ ಬಗ್ಗೆ ಏನೇನು ಅಭಿಪ್ರಾಯ ಸೂಚನೆ ಆಗಿದೆ ಅಂತೇಳಿ ಹೇಳಲಾಗಿ ಅವರು ಯಾವ ಮೆಜಾರಿಟಿ ಹೇಳಿದ್ದಾರೆ ಅವರನ್ನು ನೀವು ಅನೌನ್ಸ್ ಮಾಡಿ ಲೀಡರ್ ಅಂತ ಹೇಳಿ ದೇವರಾಜ್ ಅರಸು ವಿಧಾನಸಭೆ ಸದಸ್ಯನೇ ಇಲ್ಲ ಅವ್ರಿಗೆ ಅವತ್ತು ಹೇಳ ಅದ ನಂತರ ಎಪ್ಪತ್ತೆಂಟರಲ್ಲೂ ಕೂಡ ಅವ್ರದ್ದು ಅವ್ರದ್ದೇ ಪರವಾಗಿತ್ತು ಅವರೇ ಆದರು ಎಂಬತ್ತ್ಮೂರಲ್ಲಿ ತಿರ್ಗಾ ಇವರು ರಾಮಕೃಷ್ಣ ಹೆಗ್ಗಡೆ ಆದರು ಅವ್ರ ಪಾರ್ಟಿನಲ್ಲೂ ಅವರೇ ಕೇಳಿನೇ ಬಿ ಜೆ ಪಿನವ್ರು ಹತ್ತೊಂಬತ್ತು ಜನ ಇದ್ದರು ನೀವು ರಾಮಕೃಷ್ಣ ಹೆಗ್ಡೆ ಮಾಡೋದಾರೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋದು ರಾಮಕೃಷ್ಣ ಹೆಗ್ಡೆ ಆದರು ಹೀಗೆ ನೀವು ಏಯ್ಟಿ ನೈನಲ್ಲಿ ಏಯ್ಟಿ ನೈನಲ್ಲಿ ಯಾರು ಬಂದವರು ಇವರು ಬಂದರು ವಿರೇಂದ್ರ ಪಾಟೀಲ್ ಬಂದರು ವೀರಂಡ ಪಾಟೀಲ್ ಬಂದಾಗಲೂ ಕೂಡ ನೂರ ಎಂಬತ್ತೆರಡು ಜನ ಬಂದಿದ್ದರು ಅವತ್ತು ಒಪಿನಿಯನ್ ತಗೊಂಡೇ ಅವತ್ತು ಅವರಿಗೆ ಡಿಕ್ಲೇರ್ ಮಾಡಿದ್ದು ಆನಂತರ ಜೆ ಡಿ ಎಸ್ಸಲ್ಲೂ ಅವರು ಅದೇ ಮಾಡಿದ್ರು ತಿರ್ಗಾ ನೈಂಟಿ ನೈನಲ್ಲಿ ಎಸ್ ಎಮ್ ಅವರು ಬಂದಾಗ ಅವಾಗಲೂ ಅಷ್ಟೇ ಎಲ್ಲರೂ ಒಪಿನಿಯನ್ ತಗೊಂಡು ಹೈಕಮಾಂಡ್ ಅವ್ರನ್ನ ಕೇಳಿ ಯಾರಿಗೆ ಮೆಜಾರಿಟಿ ಇದೆ ಅಂತೇಳಿ ನೋಡಿ ಆಗ ಅವರಿಗೆ ಅವರು ಡಿಕ್ಲೇರ್ ಮಾಡಿದ್ರು ಅವಾಗ ಖರ್ಗೆ ಅವರು ಭಾಳ ಸೀರಿಯಸ್ಸಲ್ಲಿದ್ದರು ಆಗ ಆಗಲೇಬೇಕು ಅಂತೇಳಿ ಅವರಿಗೆ ಅವಕಾಶ ದೊರಕಲೇ ಇಲ್ಲ ಅವಾಗ ಹಂಗೆ ಟೂ ತೌಸಂಡ್ ಫೋರಲ್ಲಿ ಅವ್ರ ಪಾರ್ಟಿ ಬಂತು ಅಂದರೆ ಅವ್ರ ಪಾರ್ಟಿಯಿಂದ ಕಾಂಗ್ರೆಸ್ ಬರಲಿಲ್ಲ ಅವಾಗ ಜೆ ಡಿ ಎಸ್ಸು ಧರ್ಮ್ ಸಿಂಗ್ ಚೀಫ್ ಮಿನಿಸ್ಟರ್ ಮಾಡಿದ್ರು ಅವಾಗಲೂ ಅಷ್ಟೇ ಕಾಂಗ್ರೆಸ್ಸಲ್ಲಿ ಧರಮ್ ಸಿಂಗ್ ಮಾಡಿದ್ರು ಜೆ ಡಿ ಎಸ್ನವರು ಸಪೋರ್ಟ್ ಮಾಡಿದ್ರಿಂದ ಅವರು ಮುಖ್ಯಮಂತ್ರಿ ಆದರು ಆಮೇಲೆ ಹಿಂದೆ ಟೂ ತೌಸಂಡ್ ಥರ್ಟೀನಲ್ಲಿ ಸಿದ್ದರಾಮಯ್ಯವ್ರು ಮಾಡೋವಾಗಲೂ ಅಷ್ಟೇ ಅವಾಗ ಆ್ಯಂಟೋನಿಯವರೆಲ್ಲ ಬಂದರು ಅವರು ಕೂಡ ಒಪಿನಿಯನ್ ತಗೊಂಡ್ರು ಅವರು ಸಿದ್ದರಾಮಯ್ಯವ್ರು ಜಾಸ್ತಿ ಏಳುಗರ ಸದಸ್ಯರುಗಳು ಅಂತ ಮಾಡಿದ್ರು ಆಮೇಲೆ ಮೊನ್ನೆ ಟ್ವೆಂಟಿ ತ್ರೀನಲ್ಲಿ ಅವರು ನಮ್ಮ ಸಿಂಧೆ ಅವರು ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದವರು ಅವ್ರ ಜೊತೆಲಿ ಇನ್ನೊಂದಿಬ್ಬರು ಯಾರೋ ಬಂದಿದ್ದರು ನನಗೆ ಜ್ಞಾಪಕ ಬರ್ತಾ ಇಲ್ಲ ಅವರು ಬಂದಾಗಲೂ ಎಲ್ಲ ಎಮ್ ಎಲ್ ಎಗಳು ಒಬ್ಬೊಬ್ಬನ್ನು ಸೇರಿಸಿ ಕರೆದು ಅವ್ರ ಬರ್ಸ್ಕೊಂಡ್ರು ಯಾರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪತ್ರ ಬರೆಸ್ಕೊಂಡು ಆ ಪತ್ರಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಅವರು ಯಾರಿಗೆ ಜಾಸ್ತಿ ಎಮ್ ಎಲ್ ಎಸ್ ಹೇಳಿದ್ದಾರೆ ಅಂತ ನೋಡಿ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಮುಖಂಡಗಳ ಜೊತೆ ಚರ್ಚೆ ಮಾಡಿ ಸಿದ್ದರಾಮಯ್ಯನವ್ರು ಮಾಡಿದ್ರು ಸಿದ್ದರಾಮಯ್ಯ ಇಸ್ ನಾಟ್ ದ ನಾಮಿನೇಟೆಡ್ ಚೀಫ್ ಮಿನಿಸ್ಟರ್ ಈಸ್ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್ ಈಸ್ ಎಲೆಕ್ಟೆಡ್ ಇನ್ ದ ಸಿ ಎಲ್ ಪಿ ಮುಂದೇನೂ ಅಷ್ಟೇ ಸಪೋಸ್ ಏನಾದ್ರು ಬದಲಾವಣೆ ಮಾಡಬೇಕಂದ್ರೆ ನಾನು ನಿಮ್ಮ ಮೂಲಕ ಹೇಳ್ತಕ್ಕಂಥದ್ದು ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅದು ಇದು ಅಂತ ಗೊಂದಲದಲ್ಲಿ ಇವತ್ತು ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ನೌಕರರವ್ರಿಗೆ ಏನಿದೆ ಇವತ್ತು ಗೊಂದಲದಲ್ಲಿ ಸಿಗಾಕೊಂಡಿದ್ದಾರೆ ಅವ್ರಿಗೆ ಅದಕ್ಕೋಸ್ಕರ ಗೊಂದಲ ನಿವಾರಣೆ ಮಾಡಬೇಕು ಅಂದರೆ ಎ ಎ ಸಿ ಸಿನವರು ನಿವಾರಣೆ ಮಾಡಬೇಕು ಎ ಎ ಸಿ ಸಿನವ್ರು ನಿವಾರಣೆ ಮಾಡಬೇಕು ಅಂತೇಳಿದ್ರೆ ಅವ್ರು ಯಾರನ್ನ ಅಬ್ಸರ್ವರ್ಸ್ ಕಳಿಸ್ಲಿ ಇಲ್ಲಿ ಎಮ್ ಎಲ್ ಎಸ್ಗಳ್ ಕೇಳಲಿ ಯಾರಿಗೆ ಹೇಳ್ತಾರೆ ಎಮ್ ಎಲ್ ಎಗಳು ಅವ್ರಿಗೆ ಮಾಡಲಿ ಮುಖ್ಯಮಂತ್ರಿ ಯಾರು ಬೇಡ ಅಂತಾರೆ ಅದಕ್ಕೋಸ್ಕರನೇ ಸಿದ್ದರಾಮಯ್ಯವರು ಏನು ಹೇಳಿದ್ದಾರೆ ಎಮ್ ಎಲ್ ಎಗಳ ಸಂಖ್ಯೆನೂ ಮುಖ್ಯ ಹೈಕಮಾಂಡ್ನವ್ರ ಆಶೀರ್ವಾದ ಕೃಪೆನೂ ಕೂಡ ಮುಖ್ಯ ಅಂತೇಳಿ ಅದನ್ನೇ ನಾನು ಮತ್ತೆ ನಾನು ಪುನರುಚ್ಚಾರ ಮಾಡ್ತೇನೆ ಹಾಗಾಗಿ ಅವರು ಎಮ್ ಎಲ್ ಎಗಳ್ದೇನು ಲೆಕ್ಕನೇ ಇಲ್ಲ ಅಂತ ಅಂತ ಯಾರಾದರೂ ಹೇಳಿದ್ರೆ ಅದು ಮೂರ್ಖತನ ಅಷ್ಟೇ ಸ್ಪಷ್ಟಪಡಿಸೋ ಕೆಲಸ ಮಾಡ್ತಿಲ್ಲ ಅಂತಲೇ ಮಾಡಿ ಅಂತ ನಿಮ್ಮ ಮೂರ್ಖಗ್ ಒತ್ತಾಯ ಮಾಡ್ತಾ ಇರೋದು ನಾನು ಈಗ ನೋಡಿ ಅವ್ರಿಗೆ ಬೇರೆ ಬೇರೆ ಕೆಲಸಗಳು ಇರ್ತಾರ ನಮ್ಮಂಗೆ ಪುರ್ಸತ್ತಾಗಿರ್ತಾರ ಅವರು ಭಾಳ ಬ್ಯುಸಿ ಇರ್ತಾರೆ ಹಂಗಾಗಿ ಅವರು ಈ ಕಡೆ ಗಮನ ಹರ್ಸೋಕೆ ಆಗಿರಲ್ಲ ಈಗ ನೆಕ್ಸ್ಟ್ ಬಿಹಾರ್ ಎಲೆಕ್ಷನ್ ಕಡೆ ಅವ್ರದೆಲ್ಲ ಗಮನ ಕೇಂದ್ರೀಕೃತ ಆಗಿದೆ ಬಿಹಾರ್ ಚುನಾವಣೆ ನಂತರ ಈ ಒಂದು ಏನು ಗೊಂದಲ ಇದೆ ಅದನ್ನು ನಿವಾರಣೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ ನಾನು ನಂಬಿದ್ದೀನಿ ಸಿಕ್ಕರೂ ಒಂದೇ ಒಂದೇ ಆಶಾಭಾವನೆ ನೂರ ಮೂವತ್ತ ಎಂಟು ಜನಕ್ಕೂ ಇದೆ ನಮ್ದು ನೋಡ್ರಿ ನಾವು ಅಧಿಕಾರ ಯಾವತ್ತು ಹುಡ್ಕಂಡೋದವನಲ್ಲ ಗೊತ್ತಾಯ್ತಪ್ಪ ಬಂದ್ರೆ ಸಂತೋಷ ಬರದೇ ಇರೋ ಸಂತೋಷ ಆಯ್ತಪ್ಪ ಈಗ ನಾನು ಸಚಿವ ಆಗಿದ್ದೆ ಏನು ಕಾರಣ ನಾನು ತೆಗಿಯೋದಕ್ಕೆ ಏನು ತಪ್ಪು ಮಾಡಿದ್ದೀವಿ ಏನು ದುಡ್ಡು ಹೊಡೆದಿದ್ದೀನಾ ಅಥವಾ ಏನಾದರೂ ಮಾಡಬಾರದು ಮಾಡಿದ್ದೀನಾ ಅಥವಾ ಏನಾದರೂ ಇಲಾಖೆಯಲ್ಲಿ ಏನಾದರೂ ಕೆಲಸ ಮಾಡಿಲ್ವಾ ನಾನೇನು ಇನ್ನೆಫಿಷಿಯಂಟ್ ಮಿನಿಸ್ಟ್ರಾ ಏನನ್ನ ಕಾರಣ ಇರಬೇಕಲ್ಲ ಆಗುತ್ತೋ ಹೋಗುತ್ತೋ ಅದು ಅವ್ರಿಗೆ ಸೇರಿದ್ದು ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋಕೆ ಹೋಗಲ್ಲ ವಾಸ್ತವ ಏನು ಅರಿವಾಗ ಅರಿವಾಗಲಿಕ್ಕೆ ಯಾವ ವಾಸ್ತವ ಅರಿವಾಗಬೇಕು ಹಾ ಅದು ನೋಡೋಣ ನಾನು ಅವ್ರನ್ನ ಟೈಮ್ ಕೇಳಿದ್ದೀನಿ ಅವ್ರಿಗೆಲ್ಲ ಪತ್ರ ಬರೆದಿದ್ದೀನಿ ಟೈಮ್ ಕೊಟ್ಟಾಗ ಹೋಗಿ ಹೇಳ್ತೀನಿ ಯಾಕೆ ತೆಗೆದ್ರಿ ಏನು ಏನು ಕಾರಣ ಏನು ಏನು ತಪ್ಪಾಗಿದೆ ಹೇಳಿ ಅಂತ ಗೊತ್ತಾಯ್ತ ಪತ್ರಗಳು ಬರೆದಿದ್ದೀನಿ ಒಂದಲ್ಲ ಅಂತ ಒಂದು ಡಜನ್ ಬರೆದಿದ್ದೀನಿ ಸಮಯ ಕೇಳಿ ಸಮಯ ಕೊಡಲಿ ಸಮಯಕ್ಕೋಸ್ಕರ ಸಮಯ ಕೇಳಿ ಬರೆದಿದ್ದೀನಿ ಸಮಯ ಅವ್ರಿಗೆ ಯಾವಾಗ ಏನು ಹೇಳ್ತೀನಿ ಸ್ಪಷ್ಟೀಕರಣ ಪತ್ರದಲ್ಲಿ ಬರೆಯೋದು ಬೇರೆ ಪತ್ರದಲ್ಲಿ ಬರೆಯೋಂಥ ಬರೀತೀವಿ ಪತ್ರ ಪತ್ರದಲ್ಲಿ ಬರೆಯಕ್ಕಾಗ್ದಿರೋ ಓರಲ್ಲಾಗೂ ಹೇಳ್ತೀವಿ ಅದೇ ಅದನ್ನೆಲ್ಲ ಹೇಳಕ್ಕಾಗ್ತದಾ ಸೂಕ್ತ ಸಮಯದಲ್ಲಿ ಅವೆಲ್ಲ ಪತ್ರನೂ ನಾನು ಪತ್ರಿಕೆಗೆ ಬಿಡ್ತೀನಿ ಈಗ ಬಿಡಲ್ಲ ಸಂಕ್ಷಿಪ್ತನು ಅಷ್ಟೇ ಎಂತದ್ದು ವಿಸ್ತೃತನೂ ಅಷ್ಟೇ ಏನು ಸಮಯ ಕೊಡಿ ಅಂತ ಬರ್ದಿದ್ದೀನಿ ಅದೇ ವಿಷಯ ಸಮಯ ಕೇಳಿ ಸಮಯ ಕೋರಿ ಬರ್ದಿರೋ ಅರ್ಜಿ ಪತ್ರ ಬರ್ದಿದ್ದೀನಿ ಅಲ್ವಾ